ನಮಸ್ಕಾರ ಪ್ರಜಾ ರಾಜ್ಯ ಕರ್ನಾತ್ರಿ ಸ್ಕೂಲ್ ನಡೆದೈತ್ರಿ ನನ್ನ ಪೀರಿಯಡ್ಸ್ ಮಿಸ್ ಅದು ನಾವ್ ಹೇಗಿದೆ ಮದ್ವೆ ಮಾಡ್ಕೋದೆ ನನ್ ಒಪ್ಕೊಂಡ बी इंजिनियर आदनान तेيدا ಈಗ ಹೋಗ್ಯಾ نو ಕಲಕ ಬೆಂಗಳೂರಿನක් ಮಕ್ಷುಲೇ ಆ ಸೂರರ ಮಧ್ವಿ ಮಕೊಂಡ್ ಮಧ್ವಿ ಆದಮೇಲೆ ನಡೆದ್ದ್ ತ ಅರ್ಧ ಇಗ್ಲೇ ಚಲೋ ಇಟ್ಕೊಂಡ್ರ ಅತ ಹೊಡಿಯೋ ಮ ದೌರಿ ಕ್ಯಾಲಕ್ ಚાલુ ಮಾಡಿದ್ರ ಹೊಡಿಯೋದ್ ಬಡಿಯೋದ್ ಮಾಡಕ್ ಚાલુ ಮಾಡಿದ್ರ ಮ ಅಷ್ಟ್ ಕೊಟ್ಟ್ರನು ಅಷ್ಟ ಅವರು ಏಳು ಲಕ್ಷ ಮಠ ಕೊಟ್ಟನ್ ಗೋಲ್ಡ್ ಐತಿ ಎರಡ್ ಬ್ಯಾಂಡ್ಗಿಲ್ವರ್ ನೆಕ್ಲೆಸ್ ಕೊಟ್ಟ ಮೇಲೂ ಅದು ಹೊಡ್ಯೋದ್ ಬಡೋದ್ ಚಲೂನ್ ಐತಿ ಈಗ ಮನೆಯವ್ರ ಮನೆಯವರಗ್ ಹಾಕ್ಯಾರ ನಂಗ ಬಿ ಇಂಜಿನಿಯರ್ ಅದಾನಂತ ಆಗುವಾಗ ಈಗ ಈಗ ಬಿ ಇಂಜಿನಿಯರ್ ಇಲ್ಲವ ಫಿಫ್ಟಿ ಫಿಫ್ಟಿ ಥೌಸಂಡ್ ಪ್ಯಾಕೇಜ್ ಐತಿ ಸ್ಯಾಲರಿ ಅಂತ ಹೇಳಿದ ಸೊದ್ ಹೇಳಿ ಮಾಡ್ಕೊಂಡ ಡೌರಿ ಡೈಲಿ ಡೌರಿ ಕೊಡ್ಲಿಲ್ಲ ಎಲ್ಲಿ ಎಲ್ಲಿ ನನ್ನ ಮಮ್ಮಿ ಸಾಲ ಮಾಡಿ ಕೊಟ್ಟ ನಂಗೆ ಮತ್ತೆ ಕೊಡ್ಲಿಲ್ಲ ಅಂದ್ರೆ ಹೊಡೆಯೋದು ಬಡಿಯೋದು ಕೆಲಸ ಹಚ್ಚೋದು ನಶ ಮಾಡ ಕಲ್ಸಿದ್ದ ಸಿಗ್ರೆ ಸಿಗರೇಟ್ ಹೊಡ್ಯಾಗ ಸೆರೆ ಕೊಡ್ಸೋದ್ ಗಾಂಜಾಗ ಹೊಡ್ಯೋದು ಮನ್ಯಾಗ ಮನೆಗೆ ಇಲ್ಲಾಂದ್ರ ಹೊಡೆಯಲಿಲ್ಲ ಅಂದ್ರ ಹೊಡೀ ನಂಗ ಹೊಡಿತಿದ್ದ ನೀವು ಒಳಗಿಂತ ಹೊರಗೋಗ ಈಗ ಮನೆ ಈಗ ನಂಗೆ ಎಲ್ಲ ಕಡೆಯಿಂದ ಬ್ಲಾಕ್ ಮಾಡ್ಯಾರ ಮನೆ ಹೊರಗೆ ತೆಗ್ದಾರ ಸರ್ ಮನೆ ಹೊರಗೆ ಮನ್ಯಾಗ ಕರ್ಕೊಬಾರ ಈಗ ಮತ್ ರೊಕ್ಕ ಬಾ ಅಂತ ಹೊರಗ್ ಹಾಕಿದ್ರ ಪೊಲೀಸಗ್ ಕಂಪ್ಲೇಂಟ್ ಕೊಟ್ಟೇನಿ ಎಲ್ಲಾರ್ ಕಡೆ ಇದ್ ಪೋಸ್ಟ್ ಮಾಡೇನ್ ನಾ ಅದು ಕೊಟ್ಬಿಡೇನ್ ಇಂದು ಮಟ್ಟ ಆಕ್ಷನ್ ಯಾರೂ ತಗೊಂಡಿಲ್ಲ ಮತ್ ನಂಗೆ ಸಾಕಾಗೈತಿ ಇನ್ನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಂಗೆ ಈಗ ಮುಂದೆ ಆಗ್ತೇದ್ ಗೊತ್ತಿಲ್ಲ ನಂಗೆ ಬರೆ ಬರೆ ಡೋರಿ ತಗೊಂಡ ಬರೆ ಬರೆ ಡೋರಿ ತಗೊಂಡ ಬನ್ನ ಅಂತ 100 ಗೆ ಅಷ್ಟೇ ಅಮೌಂಟ್ ಕೊಡ್ತೀನಿ 7 ಲಕ್ಷ ಮಾತ್ರ ಕೊಡ್ತೀನಿ ಮಾತ್ರ ಕೇಳಾತ ಕಮಿಷನರ್ ಗೆ ಬನ್ನಿ ಕೊಡ್ತೀನಿ ಕನಿಹೌದು ಕಮಿಷನರಿ ಗೆ ಎಲ್ಲಾ ಇನ್ನು ಆಕ್ಷನ್ ಆಗಿಲ್ಲ ಸರ್ ಈಗ ಎಲ್ಲಾನು ಈಗ ಬೆಂಗಳೂರ್ ನೇದನ್ ಅಲ್ಲೆ ಅಲ್ಲ ಕಾಲಕ್ಕೆ ಹೋಗೇನು ನಾನು ಫ್ರೆಂಡ್ ಕಡಿನತ್ರ ಗೊತ್ತಾಂಗ ನಾನು ಬಿ ಇಂಜಿನಿಯರ್ ಇಲ್ಲ ಇಲ್ ನೌ ಅವ್ ಗೊತ್ತು ಅದ್ ಗೊತ್ತಾದ್ಮೇಲೆ ನ ಇದ್ದೆ ಮನೆಗೆ ಮನೆಯಾಗ ನಾನು ಕಟಾ ಕೊಡ್ತಾರೆ ಹೌದು ಅವ್ ಮಾಮಾ ಅವ್ ಮಾಮಾ ನನ್ನ ಲಾವ್ ಮೇನ್ ಏನು ನಡ ಹಿಡಿಯೋದು ನಾ ರೂಮ್ನ ಗೋ ಬ್ಯಾಕ್ ಫೋರ್ಸ್ ಮಾಡ್ತಿದ್ದ ನಂಗೆ ಅವರ್ ಮಾವ ಏನ ಅವ್ ಸೌದ್ರ ಮಾಮಾ ಅವ್ ಸೌದ್ರ ತಮ್ಮ ಏನು ಇದ್ದಾಗ ಜಬರ್ದಸ್ತಿ ಮಾಡೋದು ಸೆಕ್ಚುವಲ್ ಹರಸ್ಮೆಂಟ್ ಮಾಡ್ತಿದ್ದಾ ಮಾಡ್ತಿದ್ದ ಸೆಕ್ಚುವಲ್ ಹರಸ್ಮೆಂಟ್ ಮಾಡ್ತಿದ್ದ್ವು ಮನೆಗೆ ಬಂದು ಕಿವಿ ತುಂಬೋದು ನಮ್ಮತ್ತಿಗೆ ಇನ್ ತಗೊಂಡ ಬಾ ಡೌರಿ ಗಿವ್ರಿ ಅಂತ ಮತ್ತೆ ಇನ್ನೊಂದು ಗಂಡನ ಕಿವಿ ಕಿವಿ ತುಮ್ತಿದ್ದಾ ಈಗ ಎರಡು ವರ್ಷ ಆಗ್ತೈತಿ 2 ವರ್ಷ ಬಾಲ್ ಟ್ರ್ಯಾಶ್ ಮಾಡಿದನ್ಸು ಅವ್ ಮೇನ್ ಮಾಮನ ಜೀವ ಜೀವನ ಹಾರ ಮಡನ್ ನಾನು ಓ ಮಾಮಾ ಇದರ್ ಪದ್ರೆ ಉದರ್ ಪದ್ರೆ ಸೆಕ್ಷುಯಲ್ ಅರೇಸ್ಮೆಂಟ್ ಬಾರ್ ಮಾಡಿದ ನಾನು ರೂಮ್ ನಲ್ಲಿ ಅದು ಮತ್ತೆ ಬರೆ ಬರೆ ನಮ್ಮ ಮನೆಗೆ ಬರ ಇರಾಗ್ ಬರ್ತಿದ್ದೆ ನೆ ಪರ್ಸನಲ್ ಪರ್ಸನಲ್ ಇವತ್ತು ಮುಂಜಾನೆ ಕಣ್ವಿಕ ಕನಿಷ್ ಗೊಳಲ್ಕರ್